Guys, welcome back to new video. ನಾನು ನಿಮ್ಮ ಧರ್ಮ. ಈ ಬಿಗ್ ಬಾಸ್ ಮನೆಯಲ್ಲಿ ಎಂಥ ರಾಕ್ಷಸರಿದ್ದಾರೆ ಅಂದರೆ ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಅದಕ್ಕೂ ಮುಂಚೆ ಈ ವಾರದ ನಾಮಿನೇಷನಿಂದ 4 ಜನ ಪಾರಾಗಿದ್ದಾರೆ, ಮಾಳು, ರಘು, ಅಭಿಷೇಕ್ ಮತ್ತು ರಿಷಾ ಗೌಡ ಅವರು. ಸೊ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಆಲ್ರೆಡಿ ಒಂದು ಪ್ರೋಮೋನ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ರಕ್ಷಿತಾ ಮತ್ತು ರಾಶಿಕಾ ಶೆಟ್ಟಿ ಮಧ್ಯೆ ಲೆಟರ್ನ ಒಬ್ಬರಿಗೆ ಲೆಟರ್ನ ಚೂಸ್ ಮಾಡಬೇಕು ಅನ್ನೋದನ್ನು ಮನೆಯವ್ರ ಮೇಲೆ ಬಿಡ್ತಾರೆ. ಅಲ್ಲಿ ಮನೆಯವರು ಎಲ್ಲರೂ ಸೇರಿ ಯಾರಿಗೆ ವೋಟ್ ಮಾಡ್ತಾರೆ ಆ ವ್ಯಕ್ತಿಗೆ ಲೆಟರ್ ಸಿಗುತ್ತೆ, ಹಾಗೆ ನಾಮಿನೇಷನಿಂದ ಪಾರಾಗ್ತಾರೆ. ಇಲ್ಲಿ ಮುಕ್ಕಾಲು ಭಾಗ ಜನ ರಕ್ಷಿತಾ ಶೆಟ್ಟಿಗೆ ಲೆಟರ್ ಬೇಕು ಅಂತ ಕೈ ಎತ್ತಾರೆ. ಅದನ್ನು ಇನಿಷಿಯೇಟಿವ್ ತೊಗೊಂಡಿದ್ದು ರಘು ಅವರು. ಅವ್ರು ಮುಂಚೆನೇ ಹೇಳ್ಬಿಡ್ತಾರೆ, ನನ್ನ ಪ್ರಕಾರ ರಕ್ಷಿತಾ ಅವ್ರಿಗೆ ಲೆಟರ್ ಸಿಗಬೇಕು, ಅವಳಿಗೆ ನೆಸೆಸರಿ ಇದೆ ಅಂತ ಹೇಳ್ತಾರೆ. ಆದರೆ ಆ ಬಕೆಟ್ ಗ್ಯಾಂಗ್ನ 3 ಜನ ಏನಿದ್ದಾರೆ, ಅಶ್ವಿನಿ ಗೌಡ, ಕಾಕರು ಸುದಿ ಮತ್ತು ರಿಷಾ ಗೌಡ, ಅವರು ರಾಶಿಕಾಗೇನೆ ಲೆಟರ್ ಸಿಗಬೇಕು ಅಂತ ಹೇಳ್ತಾರೆ. ಇನ್ನು ಸೂರಜ್ ಸಿಂಗ್ ಆಬ್ವಿಯಸ್ಲಿ ಅವನು ಕೂಡ ರಾಶಿಕಾ ಶೆಟ್ಟಿಗೇನೆ ಲೆಟರ್ ಸಿಗಬೇಕು ಅಂತ ಹೇಳ್ತಾನೆ. ಆ ಗ್ಯಾಂಗ್ಗೆ ಸೇರಿಲ್ಲ, ಬಟ್ ಅವನು ರಾಶಿಕಾ ಶೆಟ್ಟಿಗೇನೆ ಲೆಟರ್ ಸಿಗಬೇಕು ಅಂತ ಕೈ ಎತ್ತಾನೆ. ಇನ್ನು ನೆಕ್ಸ್ಟ್ ನಿಮಗೆ ಸರ್ಪ್ರೈಸ್ ಆಗ್ಬೋದು, ಮಾಳು ಕೂಡ ಅಶ್ವಿನಿ ಗೌಡ ಅವ್ರಿಗೆ ಕೈ ಜೋಡಿಸಿದ್ದಾರೆ. ಇಲ್ಲಿ ನಿಮಗೆಲ್ಲ ಅನ್ಸ್ಬೋದು ಮಾಳು ಅವ್ರು ಯಾಕೆ ಈ ಥರ ಮಾಡಿದ್ರು ಅಂತ. ನಿಮಗೆಲ್ಲ ನೆನಪಿರ್ಬೋದು, ನಿನ್ನೆ ಒಂದು ಎಪಿಸೋಡ್ನಲ್ಲಿ ಧ್ರುವಂತ್ ಮತ್ತು ಚಂದ್ರಪ್ರಭಾ ಅವರು ಸೇರಿ ಮಾಳುಗೆ ಲೆಟರ್ ಸಿಗಬೇಕು ಅಂತ ಹೇಳ್ತಾರೆ. ಅಲ್ಲಿ ಧ್ರುವಂತ್ ಅವ್ರು ಏನು ಹೇಳ್ತಾರೆ ಅಂದರೆ, ನಿನಗೆ ಲೆಟರ್ ಸಿಗುತ್ತೆ, ಆದರೆ ನಮಗೆ ಕಷ್ಟ ಕಾಲದಲ್ಲಿ ನೀನು ಆಗಬೇಕು ಅಂತ ಹೇಳಿರ್ತಾರೆ. ಆ ಒಂದು ಮಾತನ್ನ ಇಟ್ಕೊಂಡು ಮಾಳವ್ರನ್ನ ಕೂಡ ತಮ್ಮ ಜೊತೆಗೆ ಸೇರಿಸ್ಕೊಂಡಿದ್ದಾರೆ ಅಂತ ಇಲ್ಲಿ ಅನಿಸುತ್ತೆ. ಯಾಕಂದರೆ ಮೊದಲಿಗೆ ರಕ್ಷಿತಾಗೆ ಲೆಟರ್ ಸಿಗಬೇಕು ಅಂತ ರಘು ಅವರು ಇನಿಷಿಯೇಟಿವ್ ತೊಗೊಂಡಾಗ ಮಾಳು ಅವರು ಕೂಡ ರಘು ಅವ್ರ ಜೊತೆಗೇನೆ ನಿಂತ್ಕೊಂಡಿರ್ತಾರೆ. ಸೊ ಮೋಸ್ಟ್ಲಿ ಆಮೇಲೆ ಈ 4 ಜನ ಬಕೆಟ್ ಗ್ಯಾಂಗ್ನ 4 ಜನ ಬಂದ್ಬಿಟ್ಟು ಮಾಳು ಅವ್ರನ್ನ ಅವ್ರ ಕಡೆಗೆ ಹೇಳ್ಕೊತಾರೆ ಅನ್ಸುತ್ತೆ. ಸ್ಟಿಲ್ ಇಲ್ಲಿ ಮೆಜಾರಿಟಿ ವೋಟ್ ಇರೋದು ರಕ್ಷಿತಾ ಶೆಟ್ಟಿ ಪರನೇ. ನನಗೆ ಇಲ್ಲಿ ಫುಲ್ಲು ರೆಸ್ಪೆಕ್ಟ್ ಇರೋದು ರಘು ಅವ್ರಿಗೆ. ರಘು ಒಂದು ಕ್ಷಣನೂ ಯೋಚನೆ ಮಾಡ್ದಾನೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಲೆಟರ್ ಸಿಗಬೇಕು, ಅವ್ರಿಗೆ ಈ ಲೆಟರ್ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ. ಆಗ ಮನೆ ಮುಕ್ಕಾಲು ಭಾಗ ಜನ ಬಂದು ರಘು ಅವರ ಪರ ನಿಲ್ತಾರೆ. ಆದರೆ ಆ ಬಕೆಟ್ ಗ್ಯಾಂಗಲ್ಲಿರುವಂಥ ಅಶ್ವಿನಿ ಗೌಡ ಅವರು ಹೇಳ್ತಾರೆ, ಈ ಮನೆ ನೆಮ್ಮದಿ ಹಾಳಾಗ್ತಿರೋದೇ ರಕ್ಷಿತಾಯಿಂದ, ಅವಳು ನನ್ನ ವ್ಯಕ್ತಿತ್ವನ ಬೇರೆ ಥರ ಪೊಟ್ರೆ ಆಗೋ ಥರ ಮಾಡ್ತಿದ್ದಾಳೆ, ಆಚೆ ಜಗತ್ತು ನನ್ನ ಹೇಟ್ ಮಾಡೋ ಥರ ಮಾಡ್ತಿದ್ದಾಳೆ, ಆ ಕಾರಣಕ್ಕೆ ಅವಳಿಗೆ ಲೆಟರ್ ಸಿಗಬಾರ್ದು ಅಂತ ಹೇಳ್ತಾಳೆ. ಆ ಹುಡುಗಿ ಅವ್ರಿಗೆ ಏನು ಮಾಡಿದಾಳೆ ಅಂತ ನಂಗೆ ಅರ್ಥ ಆಗ್ತಿಲ್ಲ, ಆದರೂ ಸುಮ್ಮನೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಕೊನೆಯದಾಗಿ ಪ್ರೋಮೋದಲ್ಲಿ ಅರ್ಥ ಆಗಿದ್ದೇನು ಅಂದರೆ, ರಾಶಿಕಾ ಶೆಟ್ಟಿಗೇನೆ ಲೆಟರ್ ಸಿಗುತ್ತೆ ಅಂತ ಅನ್ಸುತ್ತೆ. ಯಾಕಂದರೆ ಇಲ್ಲಿ ಯಾರಿಗೆ ಹೆಚ್ಚು ವೋಟ್ ಬರುತ್ತೆ ಅವ್ರಿಗೆ ಲೆಟರ್ ಬರಬೇಕು ಅಂತ ಏನಿಲ್ಲ, ಎಲ್ಲರೂ ಸೇರಿ ಯಾರಿಗೆ ವೋಟ್ ಮಾಡ್ತಾರೆ ಅವ್ರಿಗೇನೆ ಲೆಟರ್ ಸಿಗೋದು. ಇಲ್ಲಿ ಅಶ್ವಿನಿ ಗೌಡ ಅವರ ಟೀಮು, ಆ ಬಕೆಟ್ ಗ್ಯಾಂಗ್ ಏನಿದೆ, ಅವರು ರಕ್ಷಿತಾ ಶೆಟ್ಟಿ ಟೀಮ್ಗೆ ಕನ್ವರ್ಟ್ ಆಗೋ ಥರ ಅಂತೂ ಕಾಣಿಸ್ತಿಲ್ಲ. ಹಾಗೆ ರಘು ಅವರ ಗ್ಯಾಂಗ್ ಏನಿದೆ, ರಕ್ಷಿತಾ ಶೆಟ್ಟಿಗೆ ಲೆಟರ್ ಸಿಕ್ಕಿಲ್ಲ ಅಂದರೆ ರಾಶಿಕಾಗೂ ಸಿಗಬಾರ್ದು ಅನ್ನೋ ಅಂಥ ಕೆಟ್ಟ ಮನಸ್ಥಿತಿ ರಘು ಮತ್ತು ಆ ಗ್ಯಾಂಗ್ಗೆ ಇಲ್ಲ ಅಂತ ನನಗನ್ಸುತ್ತೆ. ಸೊ ಆ ಕಾರಣಕ್ಕೆ ಕೊನೆಗೆ ರಘು ಅವರ ಟೀಮೇ ಅಶ್ವಿನಿ ಗೌಡ ಅವರ ಟೀಮ್ಗೆ ಸೇರ್ಕೊತಾರೆ ಅಂತ ಅನ್ಸುತ್ತೆ. ಅಂದರೆ ರಘು ಅವರ ಜೊತೆ ನಿಂತ್ಕೊಂಡಿದ್ದಂಥ ಎಲ್ಲರೂ ಸರಿ ರಾಶಿಕಾ ಶೆಟ್ಟಿಗೇನೆ ಲೆಟರ್ ಸಿಗಲಿ, ಇಬ್ಬರಲ್ಲಿ ಒಬ್ರಿಗಾದ್ರೂ ಸಿಗಲಿ ಅಂಥೇಳಿ ಅಂದ್ಕೊಂಡು ಆ ಕಡೆಗೆ ಕನ್ವರ್ಟ್ ಆಗ್ತಾರೆ ಅಂತ ನನಗನ್ಸುತ್ತೆ. ಹಾಗೆ ಕೊನೆಯಲ್ಲಿ ನೋಡ್ಬೋದು ನೀವು, ಧ್ರುವಂತ್ ಅವರು ಒಂದು ಲೆಟರ್ನ ಆ ಕತ್ತರಿಸುವಂಥ ಮಷಿನ್ಗೆ ಹಾಕ್ತಿರ್ತಾರೆ. ಸೊ ಅದರರ್ಥ ಆಬ್ವಿಯಸ್ಲಿ ಅವರು ರಕ್ಷಿತಾ ಶೆಟ್ಟಿ ಅವರ ಲೆಟರ್ನೇ ಕತ್ತರಿಸೋಕ್ಕೆ ಹಾಕಿರ್ತಾರೆ.
ಸೊ ನೋಡೋಕೆ ತುಂಬಾ ಬೇಜಾರಾಯಿತು, ಪಾಪ ಹುಡುಗಿ ತುಂಬಾ ಅಳ್ತಿದ್ದಾಳೆ. ಬಟ್ ಒಂದೇನು ಅಂದರೆ, ಇವ್ರು ಎಷ್ಟೇ ತುಳಿದ್ರು ಎಷ್ಟೇ ಟಾರ್ಗೆಟ್ ಮಾಡಿದ್ರು ಆ ಹುಡುಗಿನ ಆ ಮನೇಲಿ ಹರ್ಟ್ ಮಾಡ್ಬೋದೇ ಹೊರತು ಮನೆಯಿಂದ ಆಚೆ ಹಾಕೋಕ್ಕಂತೂ ಆಗಲ್ಲ. ಯಾಕಂದರೆ ಆ ಹುಡುಗಿಗಿರುವಂಥ ಸಪೋರ್ಟು ಇವ್ರೆಲ್ರಿಗೂ ಸೇರಿದ್ರು ಎಷ್ಟು ಸಪೋರ್ಟ್ ಸಿಗುತ್ತೆ, ಅದಕ್ಕಿಂತ ಜಾಸ್ತಿ ಆ ರಕ್ಷಿತಾಗೆ ಆಚೆ ಕಡೆ ಜನರಿಂದ ಸಪೋರ್ಟ್ ಇದೆ. ಸೊ ಇದಿಷ್ಟು ಇವತ್ತಿಗೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.